ಹಾಯ್ ಎಲ್ಲರಿಗೂ, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಭಾವಿಸ್ತೀನಿ.
ಹಾಗೆಯೇ ಇವತ್ತು ಮಮ್ಮಿ ಬಂದರು ಮನೆಗೆ. ಏನಕ್ಕೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೇಳ್ತೀನಿ. ಹಾಗೆಯೇ ಅವ್ರು ಬಂದ ತಕ್ಷಣ ಪಾಪುನ ಆಟಾಡ್ಸೋಕೆ ಸ್ಟಾರ್ಟ್ ಮಾಡಿದರು. ಅವ್ನು ತುಂಬ ದಿನ ಅಂದರೆ ಒಂದೂವರೆ ತಿಂಗಳು ಆಗ್ಬಿಟ್ಟಿತ್ತು ಅನಿಸುತ್ತೆ, ಅವ್ನು ರಿಯಲಾಗಿ ನೋಡಿರಲಿಲ್ಲ ಅವರು. ಅದಕ್ಕೇ ತುಂಬಾ ಖುಷಿ ಪಡ್ತಾಯಿದ್ರು. ಅವ್ನು ಎತ್ಕೊಂಡು ತುಂಬ ಮುದ್ದು ಮಾಡ್ತಾಯಿದ್ರು. ಬಿಟ್ಕಿಟ್ಟಿರಿ ಅವನ್ನ. ಬಿಡ್ಕೊಂಡು ಚಚ್ಚಾಡ್ತಿದ್ದೆ ಅವನ್ನ. ಚಡ್ಡಿ ಎತ್ತಮ್ಮ, ಚಡ್ಡಿ ಎತ್ತಮ್ಮ. ಬಿದ್ದೋದ, ಬಿದ್ದು ಹೊಡ್ಕೊಂಡ. ನನ್ನ ಮಗಂಗ ಆಟ ಸಾಮಾನು. ತುಪ್ಪ ಏನಂತಂದ್ರಿ ಮಮ್ಮಿ? ಇದ್ಯಾಕೆ ಹಾರ್ಲಿಕ್ಸ್ ತಂದ್ರಿ? ಪಾಪುದಾ? ಹಬ್ಬಟ್ ರವೆ ಉಂಡೆ. ಹಣ್ಣು ಏನು ಹಣ್ಣುಗಳು?
ಜಾಕೆಟ್ ನೀನು ಇಟ್ಟು ಬಂದಿಲ್ಲ, ತಗೊಬಂದು.
ಏನು ಜಾಕೆಟು?
ಜಾಕೆಟ್ಗಳು ಅದು ನೋಡಿ ಬಂದಿಲ್ಲ.
ನಮ್ಮ ಪಾಪುಗ ಆಟ ಫ್ಯಾನ್ ಫ್ಯಾನ್. ಗೊಂಬೆ ಗೊಂಬೆ ಲಡ್ಡು. ಹಾಗೆಯೇ ನಾವು ಅವತ್ತೆಲ್ಲ ಅಮ್ಮ ಬಂದು ನಾಳೆಗೇನೆ ಚಿಕ್ಕಪೇಟೆಗೆ ಹೋಗಬೇಕಿತ್ತು. ಅಂದರೆ ಸ್ವಲ್ಪ ಡ್ರೆಸ್ಗಳು ತೊಗೋಬೇಕಿತ್ತು. ಆಂಟಿ ನಾವೆಲ್ಲ ಹೋಗಿದ್ವಿ. ಅಮ್ಮ ಯಾರೂ ಬಂದಿರಲಿಲ್ಲ. ನಾನು, ಆಂಟಿ, ಇಂಚು, ಅಂಕಲ್ ಇಷ್ಟು ಜನ ಹೋಗಿದ್ವಿ ರಾಜಾಜಿನಗರದಲ್ಲಿ. ಅಲ್ಲಿ ಮೆಟ್ರೋದಲ್ಲಿ ಫಸ್ಟ್ ಟೈಮ್ ಗೊತ್ತಾ ನಾನು ಹೋಗಿದ್ದು ಮೆಟ್ರೋದಲ್ಲಿ. ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಗೊತ್ತಾ? ತುಂಬಾ ಚೆನ್ನಾಗಿತ್ತು. ನಾನು ಎಷ್ಟು ವರ್ಷ ಆಯಿತು ಬೆಂಗಳೂರಿಗೆ ಬಂದು ಅಂತ ಹೇಳಿದ್ರೆ, ಬಟ್ ನಾನು ಮೆಟ್ರೋಗೆ ಹೋಗೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ಹೋಗಿದ್ದು. ಬಟ್ ತುಂಬಾ ಚೆನ್ನಾಗಿತ್ತು. ಎಷ್ಟು ಬೇಗ ಹೋಗ್ಬಿಡ್ತು ಅಂದರೆ ಚಿಕ್ಕಪೇಟೆಗೆ ಒಂದು 10 ಮಿನಿಟ್ಸ್ ಅನಿಸುತ್ತೆ, 15 ಮಿನಿಟ್ಸ್ ಅಷ್ಟೇ ಆಗಿದ್ದು ರಾಜಾಜಿನಗರಿಂದ. ನಾವು ಅಲ್ಲಿ ಕಾರ್ನ ಹಾಕ್ಬಿಟ್ಟು ಹೋಗಿದ್ದು. ಬಟ್ ತುಂಬಾ ಚೆನ್ನಾಗಿತ್ತು. ಅಲ್ಲಿ ವೀಡಿಯೋ ಮಾಡಬಾರ್ದಂತ ಹೇಳಿದರು, ಬಟ್ ಒಂದೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಒಳಗಡೆ ಎಲ್ಲ ವೀಡಿಯೋ ಮಾಡ್ಬೋದು, ಬಟ್ ಆಚೆ ವೀಡಿಯೋ ಮಾಡಬಾರ್ದು ಅಂತ ರಿಸ್ಟ್ರಿಕ್ಷನ್ ಇತ್ತು. ಅದಕ್ಕೇ ನಾನು ವೀಡಿಯೋ ಮಾಡಲಿಲ್ಲ.
ಅಂದರೆ ಅದೊಂದು ಸುಮ್ಮನೆ ಹೋಗೋದು, ಆ ಕಡೆ ಸೈಡ್ ಸೆಕ್ಯೂರಿಟಿ ಇದ್ರು ಅಂದ್ಬಿಟ್ಟು ಈ ಕಡೆ ನಾನು ವೀಡಿಯೋ ಮಾಡ್ಕೊಂಡಿದ್ದು. ಹಾಗೆಯೇ ಎಷ್ಟು ರಶ್ ಇತ್ತು ಅಂತ ಹೇಳಿದ್ರೆ, ಅಲ್ಲಿ ಸ್ಟಾಪ್ ಕೊಟ್ಮೇಲೆ ಒಂದು 5 ಮಿನಿಟ್ಸ್ ಆದರೂ ವೆಯ್ಟ್ ಮಾಡಿದ್ವಿ. ಅಲ್ಲಿ ಸಂಡೇ ಬೇರೆ ನಾವು ಹೋಗಿದ್ದು, ತುಂಬಾ ರಶ್ ಇತ್ತು ಮಾತ್ರ. ಅಲ್ಲಿ ಸಂಡೇ ಬಜಾರ್ ಬೇರೆ ಹಾಕ್ಬಿಟ್ಟಿದ್ರು ಚಿಕ್ಕಪೇಟೆಲ್ಲೇ, ತುಂಬಾ ರಶ್ ಇತ್ತು.
ಇನ್ನು ಶಾಪಿಂಗ್ ನಡೀತಾನೇ ಇದೆ.
ನೋಡಿ, ಅವಾಗ್ಲಿಂದ ನನ್ನನ್ನು ಅಲ್ಲಿ ಇಲ್ಲಿ ಸುತ್ತಿಸ್ತಾನೆ ಇದ್ದಾರೆ.
ಏಳು ನನ್ನನ್ನು ಸುತ್ತಿಸ್ತಾರ ನಾನು.
ನಾವು ಬಂದಿದ್ದು ಮುಂದೆಗಡೆ ಅಂಗಡಿ ಇದೆಯಲ್ಲ, ಸೇಮ್ ಅದೇ ಅಂಗಡಿಗೆ. ಏನಕ್ಕೆ ಅಂತ ಹೇಳಿದ್ರೆ ಇಂಚರ್ಗೆ ಟ್ರೆಡಿಷನಲ್ ಡ್ರೆಸ್ ತಗೋಬೇಕಿತ್ತು, ಅದಕ್ಕೆ ಬಂದಿದ್ದು.
ಒಂದು ಅಂಗಡಿಗೆ ಬಂದಿದ್ದೀವಿ, ಅಲ್ಲಿ ಬಟ್ಟೆ ಹೆಂಗಿದೆ ಅಂತ ನೋಡ್ತೀವಿ. ನೆಕ್ಸ್ಟ್ ಅದನ್ನ ಫೋಟೋನೆಲ್ಲ ಅಪ್ಲೋಡ್ ಮಾಡ್ತೀವಿ.
Aunty, this.
ಹಾಗೆಯೇ ಡ್ರೆಸ್ ಎಲ್ಲ ತಗೊಂಡು ನಾವು ಹೊರಟ್ವಿ. ತುಂಬಾ ರಶ್ ಇತ್ತು ಮಾತ್ರ ಅಲ್ಲಿ. ಎಷ್ಟು ರಶ್ಶು ಅಂದರೆ ಕಾಲಿಡೋಕ್ಕೆ ಕೂಡ ಜಾಗನೇ ಇರಲಿಲ್ಲ. ಫುಲ್ ಜಾತ್ರೆ ಥರ ಇತ್ತು. ಯಾವತ್ತು ಬಂದ್ರೂ ಸಂಡೇ ಮಾತ್ರ ಬರೋಕ್ಕಾಗಲ್ಲ. ಅದನ್ನು ನಿಜವಾಗ್ಲೂ ಯಾರೂ ಸಂಡೇ ಹೋಗಲೇಬೇಡಿ ಚಿಕ್ಕಪೇಟೆಗೆ, ತುಂಬಾ ರಶ್ ಇರುತ್ತೆ. ಯಪ್ಪ, ನಮಗೆ ಕೈಲಂತೂ ಆಗಲೇ ಇಲ್ಲ, ಅಷ್ಟು ತುಂಬಾ ರಶ್ ಇತ್ತು. ಆ ಫುಲ್ ಬ್ಯಾಗ್ ಅಂದರೆ ಅವ್ರು ಸ್ವಲ್ಪ ಲಗೇಜ್ ತೊಗೊಂಬರ್ತಾಯಿದ್ರು ಅಂಕಲ್, ಅವ್ರು ತುಂಬ ಏನೇನೋ ತೊಗೊಂಡ್ರು. ಬಟ್ ನಾನು ಸ್ವಲ್ಪ ನನಗೇನು ಬೇಕೋ ಅದನ್ನು ಮಾತ್ರ.
ಸೊ ಮೇಡಮ್, ಇವತ್ತೇ ನಿಮ್ಮ ಲೈಫಿನಲ್ಲಿ ಫಸ್ಟ್ ಟೈಮ್ ಮೆಟ್ರೋನಲ್ಲಿ ನೀವು ಟ್ರಾವೆಲ್ ಮಾಡಿದ್ದು. So how was your experience, please? ನಮ್ಮ ವ್ಯೂವರ್ಸ್ ಜೊತೆ.
ನಾರ್ಮಲ್ ಟ್ರೈನಾಗ ಹೋದಂಗೆ ಅನ್ನಿಸ್ತು, ಏನು ಫೀಲ್ ಏನು ಆಗಲಿಲ್ಲ.
ಮೆಟ್ರೋ ಕಂಡಿಡ್ದವನೇನಾದ್ರೂ ಇದನ್ನ ಕೇಳಿಸ್ಕೊಂಡ್ಬಿಟ್ರೆ ಅವಮಾನ ಪಾಪ ಅವರು.
ಬಟ್ ಸ್ಪೀಡಾಗಿ ಬಂತು ಅದೆಲ್ಲ.
ಎಷ್ಟು ಚೆನ್ನಾಗಿ ಅದನ್ನೇ ಮೆಟ್ರೋ ಅನ್ನೋದು.
ಹಾಗೆಯೇ ನಾವು ಮನೆಗೆ ಹೊರಟೆ ಬಿಟ್ವಿ, ಯಾಕಂದರೆ ಪಾಪುನೂ ಬಿಟ್ಟು ಬಂದಿದ್ವಿ. ಬೇಗನೆ ಹೋಗಿ ಬೇಗನೆ ಹೋಗ್ಬಿಡೋಣ ಅಂತ. ಬೇಗನೆ ಮುಗೀತು ಎಲ್ಲ. ಇಲ್ಲಿವರೆಗೂ ನೋಡಿದ್ದಕ್ಕೆ thank you for watching. Next ವಿಡಿಯೋದಲ್ಲಿ ಸಿಗುವ.